ನಮಸ್ಕಾರ ಬೆಂಗಳೂರು, ನಾನು ಸಂತೋಷಿ ಮೇಘರಾಜ್, ವಿಡಿಯೋ ಕಾಂಟೆಂಟ್ ಕ್ರಿಯೇಟರ್. ಬಂದಿದ್ದೀನಿ ಮೀನಾ ಬಜಾರ್ ಎಕ್ಸಿಬಿಷನ್ಗೆ. ಇದು ನಡೀತಾ ಇದೆ ಕರ್ನಾಟಕ ಚಿತ್ರಕಲಾ ಪರಿಷತ್ ನಲ್ಲಿ. ಇದು 14 ನವೆಂಬರಿಂದ 30 ನವೆಂಬರ್ವರೆಗೂ ನಡೆಯುತ್ತೆ, ಬೆಳಿಗ್ಗೆ 10:30ಯಿಂದ ಸಾಯಂಕಾಲ 7:30ವರೆಗೂ. ಇಲ್ಲಿ ನಿಮಗೆ ಎಲ್ಲ ಥರದ ವಸ್ತುಗಳು ಸಿಗುತ್ತವೆ: sarees, kurta sets, dress materials, hand crafted wooden games, jewellery, home decor ಇತ್ಯಾದಿಗಳು. ಇಲ್ಲಿ ನೀವು ಒನ್ ಸ್ಟಾಪ್ ಶಾಪಿಂಗ್ ಪಾಯಿಂಟ್ಗೆ ಬರ್ಬೋದು. Thank you so much.